Welcome to SiddhashreeGK channel. So ಇವತ್ತಿನ ದಿನ ನಾವು ಮನೋವಿಜ್ಞಾನದಲ್ಲಿ ಬರುವ the most important ವಿಷಯಗಳ ಕುರಿತು ಚರ್ಚೆ ಮಾಡ್ಕೋತಾ ಹೋಗಂಬರ್ರಿ. ಸೊ ಇದ್ರ ಮೇಲೆ ಎಕ್ಸಾಮ್ನಲ್ಲಿ ಹಿಂದೆ ಕೇಳಿದ್ದಾರೆ, ಈಗಲೂ ಸಹ ಈ ವರ್ಷವೂ ಸಹ ಕೇಳ್ಬೋದು. ಸೊ ಹಾಗಾಗಿ ನಾನು most important topic one one ಲೈನಲ್ಲಿರುವ ಆನ್ಸರ್ಗಳನ್ನೇ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡೀನಿ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಮೊದಲನೇದು ಇದು ಎದ್ರ ಮೇಲೆ ಕೇಳ್ಯಾರಂತಂದರೆ ಕಲಿಕೆ ಮೇಲೆ ಕೇಳಿದ್ದಾರೆ. ಸೊ ಇದ್ರ ಮೇಲೂ ಸಹ ನಾನು ಆಲ್ಮೋಸ್ಟ್ ಎಲ್ಲ ಟಾಪಿಕ್ ಸಹ ನಾನು ಕವರ್ ಮಾಡೀನಿ. ನಿಮ್ಗೆ ಇಷ್ಟ ಇದ್ದರೆ ಎಲ್ಲ ಒಂದು ಟಾಪಿಕ್ಗಳು ಸಹ ವೀಡಿಯೋಸ್ ಎಲ್ಲನೂ ನೋಡ್ಕೊಡ್ರಿ ಅಂತ ಹೇಳ್ತೀನಿ. ಅನುಭವದ ಮೂಲಕ ವ್ಯಕ್ತಿಯ ವರ್ತನೆಗಳಲ್ಲಿ ಆಗುವ ಬದಲಾವಣೆಗೆ ಏನಂತ ಕರಿತೀವಿ ಅಂತಂದರೆ ಕಲಿಕೆ ಅಂತ ಕರಿತೀವಿ. ಅನುಭವ ಅಂತಂದರೆ ಯಾವುದೇ ಒಂದು ಕಲಿಕೆ ಆಗಬೇಕಿತ್ತಂದರೆ ಒಂದೇ ಸರಿಗೆ ನಮಗೆ ಆ ಒಂದು ಅನುಭವ ಆಗಂಗಿಲ್ಲ. ಅಂದರೆ ಅನುಭವ ಆಗಬೇಕಿತ್ತಂದರೆ ಹಲವಾರು ಬಾರಿ ನಾವು ಏನು ಮಾಡಬೇಕು, ಪ್ರಯತ್ನ ಮಾಡ್ಕೋತಾನೆ ಹೋದಾಗ ನಮ್ಗೆ ಲಾಸ್ಟಿಗೆ ಏನಾಗ್ತದೆ ಅಂತಂದರೆ ಅಲ್ಲಿ ನಮ್ಮಲ್ಲಿ ಕಲಿಕೆ ಆಗ್ತದೆ. ಫಾರ್ ಎಕ್ಸಾಂಪಲ್, ನಾವು ಈಗ ಸೈಕಲ್ಲೇ ಕಲಿಬೇಕಿತ್ತಂದರೆ ಅಲ್ಲಿ ನಾವು ಹಲವಾರು ಬಾರಿ ಸೈಕಲ್ ಕಲಿಯುವಾಗ ಸಹ ನಾವು ಬಿದ್ದಾಗ ನಮ್ಗೆ ಭಾಳಷ್ಟು ಪೇನು ಮತ್ತು ಅನುಭವ ಆಗ್ತದೆ. ಸೊ ಆ ಒಂದು ಅನುಭವ ಆದಾಗೆ ಅಲ್ಲಿ ಏನಾಗ್ತದೆ, ನಮಗೆ ಸೈಕಲ್ ಕಲಿಕೆ ಆಗ್ತದೆ ಅಂತಲೇ ಹೇಳ್ಬೋದು. ಎರಡನೇದಾಗಿ ರಚನಾತ್ಮಕ ಮಾಪನವನ್ನು ಎದಕ್ಕೆ ಯೂಸ್ ಮಾಡ್ತಾರಂದರೆ ಮಕ್ಕಳಲ್ಲಿರುವ ಕಲಿಕಾ ಅಂತರವನ್ನು ಗುರುತಿಸಲು ಯೂಸ್ ಮಾಡ್ತಾರಂತಲೇ ಹೇಳ್ಬೋದು. ಸೊ ಈಗ ಫಸ್ಟ್ ಆಫ್ ಆಲ್ ನಾವು ರಚನಾತ್ಮಕ ತರಗತಿ ಅಂತಂತೇಳಿ ಏನಂತ ತಿಳ್ಕೊಬೇಕು. ರಚನಾತ್ಮಕ ತರಗತಿ ಅಂದರೆ ಅಲ್ಲಿ ಮಕ್ಕಳ ಕೇಂದ್ರಿತ ಆಗಿರ್ತದೆ ಮತ್ತು ಅವರು ಅಲ್ಲಿ ಹೊಸ ನೂತನ ಅರ್ಥ ಸೃಷ್ಟಿ ಮಾಡ್ತಾರೆ. ಅಂದರೆ ಹೊಸ ಹೊಸ ನವೀನ ಸೃಜನಶೀಲತೆ ಮತ್ತು ಹೊಸ ಹೊಸ ಆಲೋಚನೆಗಳನ್ನು ಅಲ್ಲಿ ಏನು ಮಾಡ್ತಾರೆ, ರಚನಾತ್ಮಕ ತರಗತಿಯಲ್ಲಿ ವಿದ್ಯಾರ್ಥಿಗಳು ಮಾಡ್ತಾರಂತಲೇ ಹೇಳ್ಬೋದು. ಬಟ್ ಮಾಪನ ಎದಕ್ಕೆ ಮಾಡ್ತಾರಂದರೆ ವಿದ್ಯಾರ್ಥಿಗಳಲ್ಲಿರುವ ಕಲಿಕಾ ಅಂತರವನ್ನು ಗುರುತಿಸಲು ಯೂಸ್ ಮಾಡ್ತಾರೆ. ನೆಕ್ಸ್ಟು ಪರಿಪಕ್ವತೆಯು ಈ ಎರಡು ಅಂಶಗಳ ಪ್ರಕ್ರಿಯೆ ಆಗಿದೆ ಅಂತಂದರೆ ಈಗ ಬೆಳವಣಿಗೆ ಮತ್ತು ವಿಕಾಸ ಎರಡು ಆದಾಗನೇ ಮಾತ್ರ ಅಲ್ಲಿ ಮಗುವಿನ ಪರಿಪಕ್ವತೆ ಆಗಿರ್ತದೆ. ಕೇವಲ ಬೆಳವಣಿಗೆ ಆದರೂ ಕೂಡ ವಿಕಾಸ ಆಗಿದ್ದಿಲ್ಲ ಅಂದರೆ ಅಲ್ಲಿ ಮಗು ಪಕ್ವತೆಯನ್ನು ಹೊಂದಿರುವುದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಬಾಹ್ಯ ಅಭಿಪ್ರೇರಣೆಗೆ ಒತ್ತು ನೀಡಿದವರು. ಸೊ ಇದು ಮೋಸ್ಟ್ ಇಂಪಾರ್ಟೆಂಟು. ಸೊ ಬಾಹ್ಯ ಅಂತಲೂ ಕೇಳ್ಬೋದು ಎಕ್ಸಾಮ್ನಲ್ಲಿ, ಅಥವಾ ವರ್ತನವಾದಿಗಳಂತಲೂ ಕೇಳ್ಬೋದು. ಸೊ ಯಾರ್ಯಾರು ವರ್ತನವಾದಿಗಳು ಅಥವಾ ಬಾಹ್ಯ ಅಭಿಪ್ರೇರಣೆಗೆ ಒತ್ತು ನೀಡಿದವರು ಯಾರ್ಯಾರು ಅಂತಂದರೆ ಸ್ಕಿನ್ನರ್ ಗೊತ್ತೇ ಇರ್ತಾರೆ ನಿಮ್ಗೆ. ಸ್ಕಿನ್ನರ್, ಪಾವ್ಲೋ, ಹಲ್, ಗತ್ರಿ ಮತ್ತು ವ್ಯಾಟ್ಸನ್. ಸೊ ವ್ಯಾಟ್ಸನ್ ಅಂತಂದಾಗ ನಮಗೆಲ್ರಿಗೂ ಗೊತ್ತೇ ಇರ್ತದೆ. ಬಟ್ ಇನ್ನು ಉಳಿದವರ ಮನೋವಿಜ್ಞಾನಿಗಳು ಸಹ ನಮಗೆ ಗೊತ್ತಿರಬೇಕು. ಸ್ಕಿನ್ನರ್, ಪಾವ್ಲೋ, ಹಲ್, ಗತ್ರಿ ಮತ್ತು ವ್ಯಾಟ್ಸನ್.
ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಅದೇ ಥರ ನಾವು ಗೆಸ್ಟಾಲ್ಟ್ ವಾದಿಗಳು ಯಾರ್ಯಾರು ಅಂತೇಳಿ ಸಹ ನಾವು ತಿಳ್ಕೊಬೇಕು. ಯಾರ್ಯಾರು ಗೆಸ್ಟಾಲ್ಟ್ ವಾದಿಗಳು ಹರ ಅಂತಂದರೆ ಕೋಹ್ಲರ್, ಕಾರ್ಲ್ ಲೆವಿನ್, ಕರ್ಟ್ ಕಾಫ್ಕಾ ಮತ್ತು ವರ್ದಮಿಯರ್, ಇವರೆಲ್ಲವೂ ಸಹ ಗೆಸ್ಟಾಲ್ಟ್ ವಾದಿಗಳಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಮಾನವತಾವಾದಿಗಳು ಯಾರ್ಯಾರು ಅಂತಂದರೆ ಅಬ್ರಾಮ್ ಮಾಸ್ಲೋ ಮತ್ತು ಕಾರ್ಲ್ ರೋಜರ್ಸ್. ಸೊ ಇವರು ಮಾನವತಾವಾದಿಗಳು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯ ಜೊತೆಗೆ ವ್ಯಕ್ತಿಯಲ್ಲಿರುವ ವಿಶೇಷ ಸಾಮರ್ಥ್ಯಕ್ಕೆ ಏನಂತ ಕರಿತೀವಿ ಅಂತ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಅದಕ್ಕೆ ಏನಂತೀವಿ ಅಂತಂದರೆ ಅಭಿಕ್ಷಮತೆ ಅಂತ ಕರಿತೀವಿ. ಈ ಫಾರ್ ಯಾಕೆ ನಾವು ಅಭಿಕ್ಷಮತೆ ಅಂತ ಕರಿತೀವಿ ಅಂದರೆ, ಈಗ ತರಗತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಲ್ಲೂ ಸಹ ವಿಶೇಷ ಸಾಮರ್ಥ್ಯ ಇರ್ತಾವೆ. ಫಾರ್ ಎಕ್ಸಾಂಪಲ್, ಈಗ ಒಂದು ವಿದ್ಯಾರ್ಥಿ ಏನಂದರೆ ಅವನು ಕಲಿಕೆಯಲ್ಲಿ ಮುಂದಿದ್ದರೂ ಸಹ ಅವನಲ್ಲಿರುವ ಒಂದು ವಿಶೇಷ ಸಾಮರ್ಥ್ಯ ಏನಿರ್ತದೆ ಅಂತಂದರೆ, ಅವ ಯಾವುದೋ ಒಂದು ಕೌಶಲ್ಯ ಅಂತಂದರೆ ಫಾರ್ ಎಕ್ಸಾಂಪಲ್ ಡ್ರಾಯಿಂಗ್ನಲ್ಲಿ ಅಥವಾ ಆಟದಲ್ಲಿ ಈ ರೀತಿಯಾಗಿ ಬೇರೆ ಬೇರೆ ಸ್ಕಿಲ್ಗಳಲ್ಲಿ ಅವ ತೊಡಗಿರ್ತಾನೆ. ಆ ಒಂದು ಸಾಮರ್ಥ್ಯ ಇದ್ದಾಗ ನಾವು ಅದಕ್ಕೆ ಏನಂತೀವಿ ಅಂದರೆ, ವಿಶೇಷ ಸಾಮರ್ಥ್ಯಕ್ಕೆ ಏನಂತೀವಿ ಅಂದರೆ ಅಭಿಕ್ಷಮತೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ವಿಕಾಸ ಎಂದರೆ ವ್ಯಕ್ತಿಯಲ್ಲಿ ಕಂಡುಬರುವ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಬದಲಾವಣೆ. ಸೊ ನಾವು ಈಗ ಬೆಳವಣಿಗೆ ಅಂದಾಗ ಇದು ಪರಿಮಾಣಾತ್ಮಕ ಅಂತ ಹೇಳಿವಿ. ವಿಕಾಸ ಅಂದಾಗ ನಾವು ಓನ್ಲಿ ಗುಣಾತ್ಮಕ ಅನ್ನಂಗಿಲ್ಲ. ಇವು ಏನಂತೀವಿ ನಾವು, ವಿಕಾಸ ಅಂದಾಗ ಇದು ಗುಣಾತ್ಮಕನೂ ಹೊಂದಿರ್ತದೆ ಮತ್ತು ಪರಿಮಾಣಾತ್ಮಕ ಎರಡು ಗುಣಗಳನ್ನು ಸಹ ಹೊಂದಿರ್ತದೆ ಅಂತಲೇ ಹೇಳ್ಬೋದು. ಇದು 2019ರಲ್ಲಿ ಕೇಳಿರುವ ಪ್ರಶ್ನೆ. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಪ್ರತಿಯೊಬ್ಬ ವ್ಯಕ್ತಿಯು ಹುಟ್ಟುವಾಗ ಪ್ರತಿಭಾವಂತರಾಗಿಯೇ ಹುಟ್ಟಿದರೂ ಕೂಡ ಇವರಲ್ಲಿ ಅರ್ಧದಷ್ಟು ಜನರನ್ನು ಈ ಶಿಕ್ಷಣ ವ್ಯವಸ್ಥೆ ಮೂರ್ಖರನ್ನಾಗಿ ಮಾಡುತ್ತದೆ ಅಂತ ಹೇಳಿದವರು ಯಾರು ಅಂತ ಕೇಳ್ಯಾರ. ಇದು ಬಿ ಎಕ್ಸಾಮ್ನಲ್ಲಿ ಕೇಳಿರುವ ಹೇಳಿಕೆನೆ. ಕೆಲವೊಂದು ಸಾರಿ ಹೇಳಿಕೆ ಮೇಲೂ ಪ್ರಶ್ನೆ ಬರ್ತಾವ ಮತ್ತು ಯಾರು ಪ್ರತಿಪಾದನೆ ಮಾಡಿರಂತನೂ ಡೈರೆಕ್ಟ್ ಕ್ವಶನ್ ಕೇಳಿದಾಗ ಈ ರೀತಿಯಾಗಿ ಬರ್ತಾವ ಅಂತ ಹೇಳ್ಬೋದು. ಸೊ ಯಾರು ಹೇಳಿದ್ರು ಈ ಹೇಳಿಕೆ ಅಂತಂದಾಗ JP Guilford ಅವರು ಹೇಳಿದರು. ಸೊ ಇವರು ಗಿಲ್ಫೋರ್ಡ್ ಅವ್ರ ಮೇಲೆ ವ್ಯಾಖ್ಯಾನ ಸಹ ಕೇಳ್ತಾರೆ ಮತ್ತು ಅವರು ಯಾವ ಸಿದ್ಧಾಂತವನ್ನು ಮಂಡನೆ ಮಾಡ್ತಾರಂತನೂ ಕೇಳ್ಬೋದು. ಸೊ ಈ ಒಂದು ಬುದ್ಧಿಶಕ್ತಿ ಸಿದ್ಧಾಂತಗಳ ಕುರಿತು 1-2 ವಿಡಿಯೋಸೇ ಮಾಡಿದ್ದೀನಿ, ನಿಮ್ಗೆ ಇಷ್ಟ ಇದ್ದರೆ ಹೋಗಿ ನೋಡಿ. ಈ ಒಂದು ಬುದ್ಧಿಶಕ್ತಿಯ 3 ಆಯಾಮಗಳ ಸಿದ್ಧಾಂತ ಅಥವಾ ಇದಕ್ಕೆ ಇನ್ನೊಂದು ಹೆಸರು ಏನಂದರೆ ರಚನಾತ್ಮಕ ಸಿದ್ಧಾಂತ. ಇದನ್ನು ಮಂಡನೆ ಮಾಡಿದವರು ಅಥವಾ ಪ್ರತಿಪಾದನೆ ಮಾಡಿದವರು ಯಾರು ಅಂದರೆ JP Guilford. Next, ತರಗತಿಯಲ್ಲಿನ ವಿದ್ಯಾರ್ಥಿಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯಲು ಬಳಸುವ ತಂತ್ರ ಸಮಾಜಮಿತಿ ಮಾಪನ. ಸೊ ಇದ್ರ ಮೇಲೂ ನಾನು 2 ಕ್ಲಾಸ್ ಮಾಡೀನಿ. ಈಗ ತರಗತಿಯಲ್ಲಿ ಅನೇಕ ವಿದ್ಯಾರ್ಥಿಗಳಿರ್ತಾರೆ. ಸೊ ಅವರಲ್ಲಿರುವ ಭಾವನೆಗಳನ್ನು ಇನ್ನೊಬ್ಬರ ಮುಂದೆ ಅವರು ವ್ಯಕ್ತಪಡಿಸಲು ಅವ್ರು ಏನು ಮಾಡ್ತಾರೆ, ಒಬ್ಬರ ಮಧ್ಯೆ ಒಬ್ಬರು ಅಂದರೆ ಅವರು ಒಂದು ಏನು ಮಾಡ್ತಾರೆ ಅಂದರೆ ಸಂವಹನ ಮಾಡ್ತಾರೆ. ಸೊ ಆ ಒಂದು ಸಂವಹನವನ್ನು ನಾವು ಯಾವ ರೀತಿಯಾಗಿ ಮಾಪನ ಮಾಡ್ತೀವಿ ಅಂತಂದರೆ ಈ ಒಂದು ಸಮಾಜಮಿತಿ ಮಾಪನದಿಂದ ಅವರ ಸಂಬಂಧವನ್ನು ನಾವು ಕಂಡುಹಿಡಿತೀವಿ. ನೆಕ್ಸ್ಟು ಇದು RT ಆಗ್ಯದ, ಅದು RT ಅಲ್ಲ, ಆಟಿಸಮ್ ಅಂತ ಅಷ್ಟೇ. ಆಟಿಸಮ್ ಒಂದು ಬಗೆಯ, ಇದು ಒಂದು ಯಾವ ರೋಗ ಅಂತಂದರೆ ಇದು ಒಂದು ನರ ಸಂಬಂಧಿ ವರ್ತನ ರೋಗ ಅಂತಲೇ ಹೇಳ್ಬೋದು. ಸೊ ಇದು ಕೂಡ ಎಕ್ಸಾಮ್ನಲ್ಲಿ ಕೇಳಿರೋ ಪ್ರಶ್ನೆನೇ ಆಗಿರ್ತದ.
ಆಟಿಸಮ್ ಒಂದು ಬಗೆಯ ನರ ಸಂಬಂಧಿ ವರ್ತನಾ ರೋಗ. ಈಗ ಆಲ್ರೆಡಿ ನಾನು ಹೇಳ್ದ ತರಗತಿಯಲ್ಲಿರುವ ವಿದ್ಯಾರ್ಥಿಗಳ ನಡುವಿನ ಸಂಬಂಧವನ್ನು ಯಾವ ರೀತಿಯಾಗಿ ಫೈಂಡ್ ಔಟ್ ಮಾಡ್ತೀವಿ ಅಂದರೆ ಈ ಒಂದು ಸಮಾಜಮಿತಿ ತಂತ್ರ ಅಂತಲೇ ಹೇಳ್ದೇವಿ. ಸೊ ಇದು ಯಾರು ಬಳಸಿದ್ರು ಮೊದಲನೇದಾಗಿ ಅಂದರೆ JL Moreno. So ಇದು ಬಿ ಎಕ್ಸಾಮ್ನಲ್ಲಿ ಕೇಳಿರೋ ಪ್ರಶ್ನೆನೇ ಆಗಿರ್ತದೆ. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ವಿಶೇಷ ಅಗತ್ಯತೆಗಳುಳ್ಳ ಮಕ್ಕಳನ್ನು ಸಾಮಾನ್ಯವಾಗಿ ಸಾಮಾನ್ಯ ಮಕ್ಕಳೊಂದಿಗೆ ಜೊತೆಗೂಡಿಸಿ ಸಾಮಾನ್ಯ ತರಗತಿಯಲ್ಲಿ ಶಿಕ್ಷಣ ನೀಡ್ತೀವಲ್ಲ, ಅದಕ್ಕೆ ಏನಂತ ಕರಿತೀವಿ ಅಂದರೆ ಸಮನ್ವಯ ಶಿಕ್ಷಣ ಅಂತೇಳಿ ಕರಿತೀವಿ. ಇದು ಎವ್ರಿ ಟೈಮ್ TETಯಲ್ಲಿ ಪೇಪರ್ 1ನಲ್ಲಿ ಅಥವಾ ಪೇಪರ್ 2ನಲ್ಲಿ ಕೇಳ್ತಾನೆ ಇರ್ತಾರೆ. ಸೊ ಇದು ಇಂಪಾರ್ಟೆಂಟು. ನೆಕ್ಸ್ಟು ವ್ಯಕ್ತಿಯಲ್ಲಿನ ವರ್ತನೆಗಳನ್ನು ಹೆಚ್ಚಿಸುವಂತೆ ಅಥವಾ ಕಡಿಮೆ ಮಾಡಲು ಪ್ರಸ್ತುತಪಡಿಸುವ ಪ್ರಚೋದನೆಯೇ ಪುನರ್ಬಲನ. ಸೊ ನಾವು TET ಇದು ಪುನರ್ಬಲನ ಎಂಬುವ ಒಂದು ವರ್ಡು ನಾವು ಎಲ್ಲಿಂದ B.Ed micro ಟೀಚಿಂಗ್ನಿಂದ ಇಲ್ಲಿ ಸ್ಟಾರ್ಟ್ ಆಗಿರುತ್ತೆ. ಪುನರ್ಬಲನ ಮೇಲೇ ಒಂದು ಮೈಕ್ರೋ ಟೀಚಿಂಗ್ ಇರುತ್ತೆ. ಅಂದರೆ ಮಕ್ಕಳಿಗೆ ನಾವು ಧನಾತ್ಮಕವಾಗಿ ಪುನರ್ಬಲನ ಮಾಡ್ಬೋದು, ಋಣಾತ್ಮಕವಾಗಿಯೂ ಮಾಡ್ಬೋದು. ಬಟ್ ನಾವು ಅವ್ರ ವರ್ತನೆಗಳನ್ನು ಚೇಂಜ್ ಮಾಡಬೇಕಿತ್ತಂದ್ರೆ ನಾವು ಅವ್ರಿಗೆ ಏನು ಮಾಡಬೇಕು, ಧನಾತ್ಮಕವಾಗಿ ನಾವು ಪುನರ್ಬಲನ ಮಾಡಿದಾಗ ಅವರಲ್ಲಿರುವ ದೋಷಗಳನ್ನು ಪರಿಹಾರ ಮಾಡಿ ಅವರು ಇನ್ನೂ ಹೆಚ್ಚು ಬೆಳಿಲಿಕ್ಕೆ ಹೆಲ್ಪ್ ಆಗ್ತದೆ. ಯಾವುದು? ಪುನರ್ಬಲನ. ನೆಕ್ಸ್ಟ್ ಕ್ರಿಯಾಜನ್ಯ ಅನುಬಂಧ ಕಲಿಕೆ ಅಥವಾ ಅನುಬಂಧ ಕಲಿಕೆಯ ಪ್ರತಿಪಾದಕರು ಯಾರು ಅಂದರೆ BF Skinner. Next ಬಂದ್ಬಿಟ್ಟು ಸಾಮಾಜಿಕ ಬುದ್ಧಿಶಕ್ತಿ, ಮೂರ್ತ ಬುದ್ಧಿಶಕ್ತಿ, ಅಮೂರ್ತ ಬುದ್ಧಿಶಕ್ತಿ ಎಂಬ ಮೂರು ವಿಧದ ಬುದ್ಧಿಶಕ್ತಿ ಎಂದವರು ಯಾರು ಅಂದರೆ ಈ ಒಂದು ಮೂರು ಬುದ್ಧಿಶಕ್ತಿಗಳ ಬಗ್ಗೆ ವಿವರಣೆ ನೀಡಿದವರು ಅಂತಂದರೆ ಥಾರ್ನ್ಡೈಕ್. ಸೊ ಥಾರ್ನ್ಡೈಕ್ ಇನ್ನೂ ಒಂದು ಕಲಿಕೆಗೆ ಹೆಚ್ಚು ಒತ್ತು ಕೊಟ್ಟರು ಯಾವುದಂದರೆ ಪ್ರಯತ್ನ ಪ್ರಮಾದ ಕಲಿಕೆಗೆ ಒತ್ತು ನೀಡಿದವರು ಥಾರ್ನ್ಡೈಕ್. ನೆಕ್ಸ್ಟ್ ಒಂದು ಕಲಿಯುವನಿಗೆ ಸ್ಕ್ಯಾಫೋಲ್ಡಿಂಗ್ ಪ್ರತಿಕ್ರಿಯೆ ಮೂಲಕ ಕಲಿಕೆಯಲ್ಲಿ ಸಹಾಯ ಮಾಡುವುದು. ಸೊ ಸ್ಕ್ಯಾಫೋಲ್ಡಿಂಗ್ ಅಂತಂದರೆ ಈಗ ತರಗತಿಯಲ್ಲಿ ಒಂದು ವಿದ್ಯಾರ್ಥಿ ಏನಂದರೆ ಅವನಿಗೆ ಅವನೇ ಓದಿ ತಿಳ್ಕೊಂಬೋದು ಅಥವಾ ಇನ್ನೊಬ್ಬರ ಸಹಾಯ ತಗೊಂಡು ಓದುವುದಕ್ಕೂ ಡಿಫ್ರೆನ್ಸ್ ಇರ್ತದಲ್ಲ, ಅದಕ್ಕೆ ನಾವೇನಂತೀವಿ ಸ್ಕ್ಯಾಫೋಲ್ಡಿಂಗ್ ಅಂತ ಕರಿತೀವಿ. ಇದು ಸ್ಕ್ಯಾಫೋಲ್ಡಿಂಗ್ ಅನ್ನುವುದು ಒಂದು ಭೌತಿಕವಾದ ಅಂತಲೇ ಹೇಳ್ಬೋದು. ಬುದ್ಧಿಶಕ್ತಿಯ ಬಹು ಅಂಶ ಸಿದ್ಧಾಂತವನ್ನು ಮಂಡಿಸಿದವರು ಯಾರು? ಇದ್ರ ಮೇಲೆ ಒಂದು ಟಾಪಿಕ್ನೇ ಮಾಡೀನಿ ನಾನು, ಥರ್ಸ್ಟನ್. ಸೊ ಈ ಥರ್ಸ್ಟನ್ಸು 2022ನಲ್ಲಿ ಕೇಳಿರೋ ಪ್ರಶ್ನೆ ಆಗಿರ್ತದೆ ಇದು. ಬಹು ಅಂಶ ನೀಡಿದವರು ಥರ್ಸ್ಟನು. ಎಷ್ಟು ಅಂಶ ಅಂತಂದರೆ 7 ಅಂತಲೇ ಹೇಳ್ಬೋದು. ನೆಕ್ಸ್ಟು ಬುದ್ಧಿಮಂತನ ತಂತ್ರವನ್ನು ಉಪಯೋಗಿಸಿ ಇದನ್ನು ವೃದ್ಧಿಸಬಹುದಾಗಿದೆ. ಇಲ್ಲಿ ಇದು ಎಲ್ಲಿ ಉಪಯೋಗಿಸ್ತೀವಿ ಅಂತಂದರೆ ಬುದ್ಧಿಮಂತನ ಸೃಜನಶೀಲತೆಯ ಮಕ್ಕಳಿಗೆ ಅವರಿಗಿನ್ನೂ ಹೆಚ್ಚು ಹೆಚ್ಚು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ತೊಡಗಿಸಿಕೊಳ್ಳಲು ಈ ಒಂದು ಬುದ್ಧಿಮಂತನವನ್ನು ಬಳಕೆ ಮಾಡಿದರು ಅಲೆಕ್ಸ್ ಆಸ್ಬರ್ನ್ ಅವರು ಈ ಒಂದು ತಂತ್ರವನ್ನು ಬಳಕೆ ಮಾಡ್ತಾರೆ. ಸೊ ಹಾಗಾಗಿ ಇದು ಯಾರಿಗೆ ಯೂಸ್ ಮಾಡ್ತೀವಿ ಅಂದರೆ ಸೃಜನಶೀಲತೆ ಮಕ್ಕಳಿಗೆ ಯೂಸ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಸೊ ಈ ಒಂದು 20 ಅಂಶಗಳು ನಿಮಗೆ ಇಷ್ಟ ಆಗಿದ್ದರೆ ಈ ಒಂದು ಚಾನಲನ್ನು ನೀವೇನು ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಸಪೋರ್ಟ್ ಮಾಡಿ. Thank you.